ಭಾರತೀಯ ಕ್ರಿಕೆಟ್ ತಂಡ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ವೆಸ್ಟ್ ಇಂಡೀಸ್ನಲ್ಲಿ ಸೌತ್ ಆಫ್ರಿಕಾ ವಿರುದ್ಧದ T20 ವಿಶ್ವಕಪ್ ಫೈನಲ್ನಲ್ಲಿ ಸೋಲುವ ಪಂದ್ಯವನ್ನ ಯಾವ ರೀತಿಯಲ್ಲಿ ರೋಮಾಂಚನಕಾರಿಯಾಗಿ ಗೆದ್ದು ಬೀಗಿದೆ ಎನ್ನುವುದು ಈಗ ಇತಿಹಾಸ. ಇನ್ನು ವಿಶ್ವಕಪ್ ಗೆದ್ದು ಇಷ್ಟು ದಿನಗಳಾಗಿದ್ದರೂ ಕೂಡ ಸೂರ್ಯಕುಮಾರ್ ಯಾದವ್ ರವರ ಕ್ಯಾಚ್ ಬಗ್ಗೆ ಇವತ್ತಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಇನ್ನೂ ಕೂಡ ನಡೆಯುತ್ತಿವೆ. ಡೇವಿಡ್ ಮಿಲ್ಲರ್ ರವರ ಅದೊಂದು ಕ್ಯಾಚ್ ಇವತ್ತಿಗೂ ಕೂಡ ಪ್ರತಿಯೊಬ್ಬರ ಕಣ್ಣಂಚಿನಲ್ಲಿ ಕಣ್ಣಿಗೆ ಕಟ್ಟಿದ ಹಾಗೆ ಇದೆ ಎಂದು ಹೇಳಬಹುದಾಗಿದೆ. ಹೌದು, ಭಾರತದ ಗೆಲುವಿನ ನಡುವೆ ತಡೆಗೋಡೆಯಾಗಿ ನಿಂತವರು ಡೇವಿಡ್ ಮಿಲ್ಲರ್. ಹಾರ್ದಿಕ್ ಪಾಂಡ್ಯ ಅವರ ಎಸೆತದಲ್ಲಿ ಸಿಕ್ಸ್ ಲೈನ್ನಲ್ಲಿ ಸೂರ್ಯಕುಮಾರ್ ಯಾದವ್ ಆ ಕ್ಯಾಚ್ ಅನ್ನು ಹಿಡಿದಿರುವ ರೀತಿ ಇವತ್ತಿಗೂ ಕೂಡ ಇತಿಹಾಸ ಪ್ರಸಿದ್ಧ ಎನ್ನುವ ರೀತಿಯಲ್ಲಿದೆ. ಇನ್ನು ಈ ವಿಚಾರದ ಬಗ್ಗೆ ಸೌತ್ ಆಫ್ರಿಕಾ ಕ್ರಿಕೆಟ್ ತಂಡದ ಆಟಗಾರ ಆಗಿರುವಂತಹ ಭಾರತೀಯ ಮೂಲದ ಕೇಶವ್ ಮಹಾರಾಜ್ ಏನು ಹೇಳಿದ್ದಾರೆ ಅನ್ನೋದನ್ನ ತಿಳಿಯೋಣ ಬನ್ನಿ. ನಿಜಕ್ಕೂ ಕೂಡ ಫೈನಲ್ ಪಂದ್ಯವನ್ನ ಸೋತಿರುವುದು ಬೇಸರ ತಂದಿದೆ ಹಾಗೂ ಈಗಾಗಲೇ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅನ್ನೋದು ಈಗ ಮಹತ್ವದ್ದಾಗಿರುವುದಿಲ್ಲ. ಈಗಾಗಲೇ ಆ ಸಮಯ ಮುಗಿದು ಹೋಗಿದೆ. ಮುಗಿದು ಹೋಗಿರುವಂತಹ ಸಮಯವನ್ನು ಚರ್ಚಿಸಿ ಈಗ ಪ್ರಯೋಜನವಿಲ್ಲ ಹಾಗೂ ನಕಾರಾತ್ಮಕ ವಿಚಾರಗಳಿಗೂ ಕೂಡ ಈ ಸಂದರ್ಭದಲ್ಲಿ ಆಸ್ಪದ ನೀಡಬಾರದು ಎನ್ನುವುದಾಗಿ ಕೇಶವ್ ಮಹಾರಾಜ್ ಈ ವಿಚಾರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ.